ಅಣ್ಣ, ನಮ್ಮ ರವಿ ಸರ್ ತೆಗೆದಿರೋ ಸಿನಿಮಾ ಮಲ್ಲ, ನಮ್ಮ ರವಿ ಸರ್ ತೆಗೆದಿರೋ ಸಿನಿಮಾ ಮಲ್ಲ, ಆದರೆ ಬೆಂಗಳೂರು ವೆದರ್ ಹೆಂಗಿರುತ್ತೆ ಅಂತ ಪ್ರತಿಯೊಬ್ಬರಿಗೂ ಹೇಳಕ್ಕಾಗಲ್ಲ. Tenth, P U C, degree ಎಲ್ಲದರಲ್ಲೂ ಅಟೆಂಡೆನ್ಸ್ ಶಾರ್ಟೇಜ್ ಅಂತ ಅಂದ್ಬಿಟ್ಟು ಫೈನ್ ಕಟ್ಟೆ ನಾನು ಎಕ್ಸಾಮ್ ಬರ್ದಿದ್ದೆ.
ಹಾ
ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಅಂದರೆ ಅಪ್ಪ ಅಮ್ಮನ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ಅದೊಂಥರ ಹಂಗೆ ನೀವು ಎಷ್ಟೇ ಮೇಲ್ಗಡೆ ಹಾರಾಡಿದ್ರು ಒಂಥರ ಕೆಳಗೆ ಕೂರಿಸ್ಬಿಡುತ್ತೆ. ಅಪ್ಪ ಅಮ್ಮ ಅವ್ರನ್ನ ನೋಡ್ಕೊಳ್ಳೋದು ಒಂದೇ ಇವಾಗ ನಮ್ಮ ತಲೆಯಲ್ಲಿರುತ್ತೆ, ಬೇರೆ ಏನಿರಲ್ಲ. ಯಾವ ಹುಡುಗಿ ಗಿಡುಗಿ ಅದು ಇದು ತುಂಬ ಅಂದರೆ ತುಂಬ ಟ್ರೋಲ್ ಆಗಿದೆ. ಅಂದರೆ ಒಂದೇ ನೂರು ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದೀನಿ ಸಿನಿಮಾಗೆ, ಸಾವಿರ ರೂಪಾಯಿ ನ್ಯಾಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಇದು
ಎಲ್ಲ ಹುಡುಗಿರು ಆ್ಯಕ್ಚುಲಿ ನನ್ನ ಹೆಸರು ಯಾರು ಕರೆಯಲ್ಲ, Nawaz Nawaz ಹೋಗ್ತಿದಾರೆ ನೋಡಿ, ಆ ಥರ ಯಾರೆಲ್ಲ ಆಯ್ ಅಣ್ಣ ಅಣ್ಣ ಅವನು.
ಹಾ ನೋಡಿ, ಅಂಥ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ನಿಮ್ಮ ಸ್ಟೈಲಲ್ಲಿ ಅಣ್ಣ ಅಂತ ಹೇಳಿದೆ ಎಷ್ಟು ಖುಷಿ ಆಗಿರುತ್ತೆ ನಿಮ್ಗೆ?
ಅಯ್ಯೋ ತುಂಬ ಅಂದರೆ ತುಂಬ ಖುಷಿ.
ವಾವ್.
ಏನೋ ನಿಂದು ಅವಾ ಸ್ಪರ್ಧೆಲಿಲ್ಲ ನವಾಜು, ಸ್ಪರ್ಧೆಲಿಲ್ಲ ಅಂದರೆ ಏನೋ ನಿಂದು ಅವಾಜು ಅಂತ ಅಂದ್ಬಿಟ್ಟು ಅದೇನೋ ಹೇಳಿದ್ರು ಅವರು.
ಸೊ ಅವಾಗ ನಿಮ್ಗೆ ಏನ್ ಅನಿಸ್ತು? ನಿಮ್ ಬಗ್ಗೆ ಯಾರೋ ಒಬ್ರು ಹೇಳ್ತಾ ಇದ್ರಲ್ಲ ಪಂಚ್ ಡೈಲಾಗ್ ಅಂತ ಅಂದಾಗ, ಅದು ಹಂಸಲೇಖ ಸರ್
ಅವಾಗ ಒಂಥರ ನಾನು ಇರೋದೇ ಇಲ್ಲ ಭೂಮಿ ಮೇಲೆ, ಒಂಥರ ಹೋಗ್ಬಿಟ್ಟಿರ್ತೀನಿ ನಾನು.
ಹಾರ್ತಾ ಇದ್ರು,
ಬರೀ ಮೇ ನಾನು ಇದು ಏನದು ಪ್ರೆಸೆಂಟ್ಲಿ ಬಾಡಿ ಇರೋದಕ್ಕೆ ಏನಂತಾರೆ, ಆ ಬಾಡಿ ಮೈಂಡ್ ಇರೋದು, ಮನಸ್ಸು ಹೋಗ್ಬಿಟ್ಟಿರುತ್ತೆ ಎಲ್ಲಿಗೋ ಹಾರ್ಕೊಂಡು.
ಬಾಡಿ ಮಾತ್ರ ಅಲ್ಲಿರುತ್ತೆ, ಮೈಂಡ್ ಬೇರೆ ಕಡೆ ಇತ್ತ. ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಖುಷಿ ಅದೆಲ್ಲ. ಅದೆಲ್ಲ
ಅಷ್ಟೇ ಅಲ್ಲ, ಆಕ್ಚುಲಿ ಶಿವಣ್ಣನೂ ನಿಮ್ ಪಂಚ್ ಕೇಳಿದಾಗ ಹೇ ಕರೆಕ್ಟ್ ಅವತ್ತು ಥಿಯೇಟ್ರಲ್ಲಿ ಈ ಹುಡುಗನೇ ಅಲ್ವಾ ಇದ್ದಿದ್ದು ಅಂತ ನೆನಪು ಮಾಡ್ಕೊಳ್ತಾರೆ, ನಿಮ್ಮನ್ನ ನೆನ್ಪಿಟ್ಕೊಂಡಿದ್ರು ಅವರು.
ನೆನಪು ಮಾಡಿಕೊಂಡು ಮತ್ತೆ ಮನೆಗೆ ರೀಸೆಂಟಾಗಿ ಅದು ಅದು ತುಂಬ ಒಂದೊಂದು ವರ್ಷ ಆಗೋಯ್ತು ಆ ಥರ ಹೇಳಿ.
ಹಾ ಹಾ
ಸೊ ರೀಸೆಂಟಾಗಿ ಮನೆಗೆ ಹೋಗಿದ್ದೆ, ಅವರ ಇವರೆಲ್ಲ ಬಂದಿದ್ದರು, ವಾಕಿಂಗ್ ಫ್ರೆಂಡ್ಸ್ ಎಲ್ಲರೂ. ಅವ್ರು ಹೇಳ್ತಾರೆ, ಲೋ ಶಿವಣ್ಣ ಅಂದರೆ ನಿನಗೆ ತುಂಬ, ನಿನ್ನ ಶಿವಣ್ಣಂಗೆ ನೀನಂದರೆ ತುಂಬ ಇಷ್ಟ, ಏನಣ್ಣ ಏನಣ್ಣ ಹೇಳ್ತಿದ್ದೀರಾ ಅಂದರೆ, ಲೋ ವಾಕಿಂಗ್ ಹೋಗ್ಬೇಕಾರೆ ಎಲ್ಲ ನಿನ್ನೆ ಇಮಿಟೇಟ್ ಮಾಡ್ತಾ ಇರ್ತಾರೋ ಅಣ್ಣ ಅಣ್ಣ ಅಂತ ಅಂದ್ಬಿಟ್ಟು.
ಓ
ಸೊ ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ನನ್ನ ಥರನೇ ಹೇಳಿದ್ರು ಅಣ್ಣ ಅಂತ, ಅಣ್ಣ ನಾಲ್ಗೆ ಕಚ್ಚಬೇಕು ಅಂತ ನಾನು ಹೇಳಿದ್ರೆ ನಾಲ್ಗೆ ಕಚ್ಬಿಟ್ಟೆಲ್ಲ ಮಾಡಿದ್ರು ಅವರು.
ಹೌದು
ತುಂಬ ಖುಷಿ.
ಹೌದು,
ಅವರು ಏನೋ ಡೈಲಾಗ್ ಹೇಳಿದ್ರು, ಅವಾಜು ನವಾಜು ಅಂತ ಅಂದ್ಬಿಟ್ಟು. ಅದೆಲ್ಲ
ನಿಮ್ ಮೈಂಡ್ ಹಾರೋಗಿತ್ತಲ್ಲ, ಅದಕ್ಕೆ ಅದೆಲ್ಲ ರಿಜಿಸ್ಟರ್ ಆಗಿಲ್ಲ ಅನ್ಸುತ್ತೆ ಮೈಂಡ್ ಅಲ್ಲಿ.
ಆ ಆಗಿಲ್ಲ, ನಾನು ಅವಾಗ ಇರೋದೇ ಇಲ್ಲ, ನನ್ನಲ್ಲಿ ಒಂಥರ ಖುಷಿಯಲ್ಲೇ ನಾನು ಸತ್ತೋಗ್ಬಿಟ್ಟಿರ್ತೀನಿ.
ಬಟ್ ಶಿವಣ್ಣ ಇರ್ಬೋದು, ಹಂಸಲೇಖ ಸರ್, ಉಪ್ಪಿ ಸರ್, ಹೀಗೆ ದಿಗ್ಗಜರು ನಮ್ಮ sandalwood ನ biggest stars, biggest music directors directors ಎಲ್ಲರೂ ನಿಮ್ಮ ಈ ಒಂದು ಸ್ಟೈಲಿಗೆ ಫಿದಾ ಆಗಿದ್ದಾರೆ.
ಹ್ಞೂ
ಎಲ್ರಿಗೂ ಸಖತ್ ಇಷ್ಟಪಟ್ಟು ಅದನ್ನ ಇಷ್ಟಪಟ್ಕೊಂಡು ನೋಡ್ತಾರೆ, ಕೇಳ್ತಾರೆ, ಎಲ್ಲ ಮಾಡ್ತಾರೆ. ನಿಜವಾಗ್ಲೂ ತುಂಬಾನೇ ಹೆಮ್ಮೆ ಅಂತ ಅನ್ಸುತ್ತೆ ನಿಮ್ಮನ್ನ ಆ ಥರ ಒಂದು ನೋಡಿದ್ರೆ ನಾವು. ಯಾ
ತುಂಬ ನನಗೂ ತುಂಬ ಖುಷಿ ಆಗುತ್ತೆ.
ಓಕೆ, ಈಗ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ನಿಮ್ಮ ಪಂಚ್ ಡೈಲಾಗ್ಗಳು ಎಷ್ಟು ವರ್ಕ್ ಆಗ್ತಾ ಇದೆ?
ಕಾಮಿಡಿ ಕಿಲಾಡಿಗಳಲ್ಲಿ ಸ್ಟಾರ್ಟಿಂಗ್ ಪಂಚ್ ಡೈಲಾಗೆ ನಂದು. ಅಂದರೆ ನನಗೆ ಆ್ಯಕ್ಟಿಂಗ್ ಅಂದರೆ ಆ್ಯಕ್ಟಿಂಗ್ ಅನ್ನೋ ನನಗೆ ಇದು ಸಿನಿಮಾ ಆ್ಯಕ್ಟಿಂಗು ಅಥವಾ ಸಿನಿಮಾ ಸೀರಿಯಲ್ ಆದರೆ ನನಗೆ ಓಕೆ, ಆ್ಯಕ್ಟಿಂಗ್ ಒಂದು ನಿಮಿಷ ಆಗಿದ ತಕ್ಷಣ ಕಟ್ ಅಂತ ಅಂತಾರೆ ಏನೋ, ಆಮೇಲೆ ಮತ್ತೆ ಡೈಲಾಗ್ ಏನಿದೆ ಓದ್ಕೊತೀವಿ ಮತ್ತೆ ಮಾಡ್ತೀವಿ.
ಇಲ್ಲ. ಹ್ಮ್ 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 ಹ್ಮ್
ಸೊ ಅಲ್ಲೋಕೆ.
ಹ್ಮ್
ಅಲ್ಲಿ ಹೆಂಗಂದ್ರೆ ಮೂರು ದಿವಸ ಪ್ರಾಕ್ಟೀಸ್ ಮಾಡ್ತೀವಿ, ಹತ್ತು ಹದಿನೈದು ನಿಮಿಷ ಒಂದೇ ಸಲ ಡೈಲಾಗ್ಸ್ ನೆನ್ಪಿಟ್ಕೋಬೇಕು, ಹೇಳ್ಬೇಕು.
ಹೌದು. ಹ್ಮ್ ಹ್ಮ್
ನನಗೆ ಸ್ಟಾರ್ಟಿಂಗ್ ಬರ್ತಾ ಇರಲಿಲ್ಲ, ಸ್ಟಾರ್ಟಿಂಗ್ ಪಂಚ್ಗಳ ಜೊತೆನೇ ಹೋಗ್ತಿದ್ದೆ. ಆದರೆ ಇವಾಗ ಪಂಚ್ ಒಂದೇ ಒಂದು ಪಂಚ್ ಹೇಳ್ತಿಲ್ಲ, ಆದರೂ ಎಲ್ಲರೂ ಇಷ್ಟಪಡ್ತಿದ್ದಾರೆ ನನ್ನ.
ಇವಾಗ ಆಕ್ಟಿಂಗ್ ಇಷ್ಟಪಡ್ತಿದ್ದಾರೆ.
ಆ ಅದೊಂದು
ಹ್ಮ್ ಸೊ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಈ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನ? Because acting ಯಾವತ್ತೂ ಮಾಡದೇ ಇರೋರು ನೀವು.
ಆ ಸ್ಟೇಜ್ ಮೇಲೆಲ್ಲ ಆ ಥರ ಎಲ್ಲ ಕಷ್ಟ ನನ್ಗೆ ಗೊತ್ತಿರೋ ಪ್ರಕಾರ. ನಾವು ಸಿನಿಮಾದಲ್ಲಿ ಏನೋ ಒಂದು ಮಾಡ್ಬಿಡ್ತೀವಿ, ಒಂದು ನಿಮಿಷ ಎರಡು ನಿಮಿಷ ಕಟ್ ಅಂತ ಹೇಳಿದ ತಕ್ಷಣ ನೆಕ್ಸ್ಟ್ ಡೈಲಾಗ್ ಏನಿದೆ ಅದು ಒಂದು, ಹಾಂ ಇವಾಗ ಒಂದು ಡೈಲಾಗ್ ಓದ್ತೀವಿ, ಒಂದು ಒಂದು ಲೈನ್ ಇರುತ್ತೆ, ರಾಮನು ಬಂದನು ಅಂತ ಅಂದ್ಬಿಟ್ಟು.
ಹ್ಮ್ ಓಕೆ. ಹೌದು, ರೀಟೇಕ್ಸ್ ಇರುತ್ತೆ. ಹ್ಮ್ ಹ್ಮ್
ಸೊ ನಾವು ಒಂದು ನಾಲ್ಕು ಅಣ್ಣ ರಾಮನು ಬಂದನು, ರಾಮನು ಬಂದನು, ರಾಮನು, ಈ ಥರ ಒಂದು ನಾಲ್ಕೈದು ಥರ ಹೇಳ್ಬಿಡ್ತೀವಿ ನಾವು.
ಹ್ಮ್
ಸೊ ಯಾವುದೋ ಒಂದು ಓಕೆ ಮಾಡಿ ಚೆನ್ನಾಗಿ ಮಾಡಿದ್ರಿ ನವಾಜ್ ಅಂತ ಅಂತಾರೆ.
ಹ್ಮ್
ಬಟ್ ಅಲ್ಲಿ ರಾಮನು ಬಂದನು ಅಂದರೆ ನಗಲೇಬೇಕು, ನಗಿಸ್ಲೇಬೇಕು ಎಲ್ಲಾರನ್ನು.
ಹೌದು ಹೌದು.
ಕಾಮಿಡಿ ಕಿಲಾಡಿ ಅಂದರೆ ನಗಿಸ್ಬೇಕು. ಅದೆಲ್ಲ ತುಂಬ ಕಷ್ಟ ಆ್ಯಕ್ಚುಲಿ. ಅಲ್ಲಿ ಮಾಡೋರೆಲ್ಲ ತುಂಬ ಗ್ರೇಟು ನನಗೆ ಗೊತ್ತಿರೋ ಪ್ರಕಾರ.
ಸೊ ಇವಾಗ ಹೇಗೆ ಒಂದು ಪಳಗಿದ್ದೀರಾ ಇವಾಗ ಆಕ್ಟಿಂಗ್ ಅಲ್ಲಿ?
ಪಳಗಿದ್ದೀನಿ ಅನ್ನೋದಕ್ಕಿಂತ ಏನೋ ಮಾಡ್ತಾ ಇದ್ದೀನಿ, ಎಲ್ಲರೂ ಇಷ್ಟಪಡ್ತಿದ್ದಾರೆ.
ಏನು ಕಲಿತಾ ಇದ್ದೀರಾ? ಸೊ ಏನಾದ್ರೂ ಆಕ್ಟಿಂಗ್ ಅನ್ನ ಕೆರಿಯರ್ ಅಲ್ಲಿ ಸೀರಿಯಸ್ ಆಗಿ ಒಂದು ಪ್ರೊಫೆಷನ್ ಆಗಿ ತಗೋಬೇಕು ಅಂತ ಏನಾದ್ರೂ ಅನ್ಸಿದ್ಯಾ, ಮುಂದೆ ಆಕ್ಟರ್ ಆಗ್ಬೇಕು ಅಂತ?
ಆ ಅದೊಂದು. ಆದರೆ ಫಸ್ಟಿಂದನೇ ಆ್ಯಕ್ಟ್ರ್ ಆಗ್ಬೇಕಂತಾನೆ ಇದ್ದೆ. ಸೊ ಅವಾಗ ಏನೂ ಇರಲಿಲ್ಲ.
ಓಕೆ
ಇವಾಗ ಹೆಂಗೋ ಆ ದೇವ್ರ ದಯೆಯಿಂದ ಒಂದು ಸಿನಿಮಾಗಳು ಒಂದು ಏಳು ಎಂಟು ಸಿನಿಮಾ ಮಾಡ್ತಾ ಇದ್ದೀನಿ, ವೆಬ್ ಸೀರೀಸ್ ಒಂದು ಎರಡು ಮೂರು ಮಾಡ್ತಾ ಇದ್ದೀನಿ, ಏನೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ ಹಾ
ತೆಲುಗಲ್ಲೂ ಸಿನಿಮಾ ಮಾಡ್ತಾ ಇದ್ದೀನಿ,
ಸೊ ಒಟ್ನಲ್ಲಿ ಆಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿದ್ದಿದ್ ನಿಮ್ಮ ಆಸೆ ಈಗ ಈಡೇರ್ತಾ ಇದೆ ನಿಧಾನವಾಗಿ.
ಈಡೇರ್ತಾ ಇದೆ, ಸಿನಿಮಾಗಳು ಬರ್ತವೆ. ನನಗೆ ಹೆಂಗಂದರೆ ಫಸ್ಟು ಸುಮ್ಮನೆ ಗೆಸ್ಟಾಗಿ ಏನೋ ಒಂದು ದಿವಸ ಬರಲಿ, ಒಂದು ಹಾಫ್ ಆನ್ ಅವರ್ ಬಂದೋಗ್ಲಿ ಅಂತ ಅಂದ್ಬಿಟ್ಟು ಕರೆಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಮಾಡಿದ ತಕ್ಷಣ ನಾನೇನೋ ನಾನು ಏನೇನೋ ಮಾಡಿಬಿಡ್ತೀನಿ. ನಾನು ಒಂಥರ ಅಲ್ಲಿ ಹೇಳಿರ್ತಾರೆ, ನಾನು ಹೆಂಗೋ ಒಂಥರ ಫುಲ್ಲು ಎಕ್ಸ್ಟ್ರಾ ಆ್ಯಕ್ಷನ್ ಹಾಕ್ಕೊಂಡು ಏನೋ ಒಂಥರ ಮಾಡ್ತೀನಿ.
<laughs>
ಅದಾಗಿದ ತಕ್ಷಣ ಒನ್ ಡೇ ಕರೆಸಿರೋದು ನನಗೆ ಇನ್ನೂ ಗೊತ್ತಿದೆ, ಒನ್ ಡೇ ಅಂತ ಕರೆಸಿರೋದು ನನಗೆ ಇಪ್ಪತ್ತು ದಿವಸ ಮೂವತ್ತು ದಿವಸ ಎಲ್ಲ ಶೂಟ್ ಮಾಡಿದ್ದಾರೆ ಒನ್ ಡೇ ಅಂತ ಕರೆಸಿ.
ವಾವ್, ಹಾ, ಅಷ್ಟು ಇಷ್ಟಪಟ್ಟು ನಿಮ್ಮ ಪಾತ್ರನ.
ಹಾಂ, ಇದನ್ನ ಹೆಂಗೆ ಕಂಟಿನ್ಯೂ ಮಾಡಿ ನವಾಜ್ನ ಹೆಂಗೆ ಕಂಟಿನ್ಯೂ.
ಓ, ಇದು ಯಾವ ಸಿನಿಮಾದಲ್ಲಿ ಇದು?
ಇದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ಗೌರಿ ಸಿನಿಮಾ ಬರ್ತಾ ಇದೆ.
ಓಕೆ
ಸೊ ಗೌರಿ ಸಿನಿಮಾಗೆ ನನಗೆ ಬರೀ ಒನ್ ಅವರ್ ಕರೆಸಿದ್ದು ಗೆಸ್ಟ್ ಅಪಿರಿಯನ್ಸಾಗಿ, ಒಂದೇ ಒಂದು ಅವರು.
ಹಾ ಹ್ಮ್
ಅದೇ ಸಿನಿಮಾ ನಾನು ಇಪ್ಪತ್ನಾ ಇಪ್ಪತ್ತೇಳು ದಿನ ನಾನು ಶೂಟ್ ಮಾಡಿದ್ದೀನಿ.
ಓ, ಗೆಸ್ಟ್ ಆಗಿ ಬಂದಿದ್ದು.
ಒಂದು ಒಂದಿನ ಕರೆಸಿದ್ದು. ಅದಾದಮೇಲೆ ನವಾಜ್ ನಿಮ್ಮ ಕ್ಯಾರೆಕ್ಟರ್ ಕಂಟಿನ್ಯೂ ಆಗುತ್ತೆ ನವಾಜ್, ನೀವೇ ಫಿಕ್ಸು ಬಿಡಿ, ಹೀರೋ ಫ್ರೆಂಡಿಗೆ ನೀವೇ ಫಿಕ್ಸು ಅಂತ ಡೈರೆಕ್ಟರ್ ಸರ್ ಹೇಳಿ, ಸೊ ಅವರೇ ಕಂಟಿನ್ಯೂ ಮಾಡಿದ್ರು ಹಂಗೆ.
ಹಾ ಹಾ ವಾವ್, ಇಂದ್ರಜಿತ್ ಲಂಕೇಶ್ ಸರೇನೆ ಡೈರೆಕ್ಟ್ ಮಾಡ್ತಿರೋಂಥ ಸಿನಿಮಾ ಅದು.
ಹೌದು.
ಅಂಡ್ ಅವರೇ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ ಅಂತಂದ್ರೆ ಅವ್ರು ಎಷ್ಟು ಇಷ್ಟ ಆಗಿರ್ಬೇಕು ನಿಮ್ಮ ಪಾತ್ರ ಹಾಗಿದ್ರೆ.
ಅವ್ರು ಇನ್ನೊಂದು ಮಾತು ಹೇಳಿದ್ರು, ನನಗೆ ಹೆಸರು ನೆನಪಿಲ್ಲ. ಅವ್ರು ಏನು ಹೇಳಿದ್ರು ಅಂದರೆ, ಈ ಥರ ಓಕೆ ನಾವು ಸಿನಿಮಾ ರಿಲೀಸ್ ಆದಾಗ ಸಿನಿಮಾ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಎಲ್ಲರೂ ನೋಡಿ ನಗ್ತೀವಿ ನಾವು.
ಹ್ಮ್
ಬಟ್ ಇಲ್ಲಿ ಲೈವಲ್ಲಿ ಇದ್ದಾಗ ನಾವು ಒಂದು ಶೂಟ್ ಮಾಡ್ಬೇಕಾದ್ರೆ, ಕ್ಯಾಮ್ರಾ ಶೂಟ್ ಮಾಡ್ಬೇಕಾದ್ರೆ ನಾವು ಒಬ್ಬ ಕಮಿಡಿಯನ್ ಕಾಮಿಡಿ ಮಾಡ್ತಾನೆ ಅಂದರೆ ನಗೋದು ತುಂಬ ರೇರು.
ಹ್ಮ್
ಆ ಥರ ನನ್ನ ಜೀವನದಲ್ಲಿ ನಾನು ಬರೀ ಇಬ್ಬರನ್ನ ಮೂರು ಜನ ನೋಡಿದ್ದೀನಿ ಅಂತ ಅಂದರು. ಯಾರ್ಯಾರು ಸರ್ ಅಂದರೆ ಸಾಧು ಸರ್ ಹೇಳಿದ್ರು, ಸಾಧು ಸರ್ ಮತ್ತು ಇನ್ನೂ ಇಬ್ಬರು ಹೆಸರು ಹೇಳಿದ್ರು, ನನಗೆ ನೆನಪಿಲ್ಲ ಸರಿಯಾಗಿ.
ಹ್ಮ್ ಹ್ಮ್
ಇನ್ನೂ ಇಬ್ಬರು ಹೆಸರು ಕಮಿಡಿಯನ್, ಒಳ್ಳೆ ಕಮಿಡಿಯನ್ಸ್ ಅವರು, ಅವ್ರ ಹೆಸರುಗಳು ಹೇಳಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ನವಾಜ್ ನಾನು ಇಷ್ಟು ವರ್ಷಗಳಾದಮೇಲೆ ನಾನು ಈ ಥರ ಸೆಟ್ಟಲ್ಲಿದ್ದಾಗ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡಿದ್ದಾಗ ಲೈವಲ್ಲಿ ನಕ್ಕಿದ್ದಂದರೆ ನಿನ್ನ ಕಾಮಿಡಿಗೆ ನವಾಜ್ ಅಂತ ಅಂದರು.
Wow, such a big compliment ಅಲ್ವಾ ಅದು, ಅಷ್ಟು ದೊಡ್ಡ ಡೈರೆಕ್ಟರ್ ಇಂದ ಬರೋದಾದ್ರೆ.
ಓ ಒಂಥರ ಏನೋ ಏನೋ ಒಂಥರ
ಸೊ ಇವ್ ನಮ್ ಜೋಶ್ ಬಂತು, ಓಕೆ ನಾನು ಆಕ್ಟರ್ ಆಗಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ ಹಾಗಿದ್ರೆ.
ಹಾಂ ಅಲ್ಲಿಗೆ ಆ ಸಿನಿಮಾ ನಡಿಬೇಕಾದ್ರೆ ಒಂದು ನಾಲ್ಕು ಸಿನಿಮಾ ನಡೆದಿತ್ತು. ಸೊ ಯಾರೋ ಒಬ್ಬರು ಬೇರೆ ಡೈರೆಕ್ಟ್ರು ಈ ಥರ ನವಾಜ್ ತುಂಬ ಚೆನ್ನಾಗಿ ಮಾಡ್ತಿದ್ದಾನೆ, ನವಾಜ್ನ ಒಂದ್ಸಲಿ ಟ್ರೈ ಮಾಡಿ ಅಂತ ಅಂದಾಗ ಒನ್ ಅವರ್ ಬನ್ನಿ ನವಾಜ್ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದು.
ಹಾ ಹ್ಮ್ ಓಕೆ. ಸೊ ನಿಮ್ ಸಿನಿಮಾದಲ್ಲಿ ಈಗ ಹೀರೋ ಆಗ್ಬೇಕು ಅನ್ನೋ ಆಸೆ ಇದೆಯಾ ಅಥವಾ ಈಗ ಕಾಮಿಡಿಯನ್ ಆಗೇನೆ ಮಿಂಚೋಣ ಅಂತ ಏನಾದ್ರು ಅನ್ನಿಸ್ತಾ ಇದೆಯಾ?
ಅದು ನನಗೆ ತುಂಬ ಆಸೆ ಅಂದರೆ ಕಮಿಡಿಯನ್ನು ಇಲ್ಲಾಂದರೆ ವಿಲನ್ ಆಗಬೇಕಂತ ಆಸೆ.
ವಿಲ್ಲನ್? ಓಕೆ, ಯಾರು ನಿಮ್ ಫೇವ್ರೆಟ್ ವಿಲ್ಲನ್?
ಫೇವ್ರೇಟ್ ಅನ್ನೋದಕ್ಕಿಂತ ಎಲ್ಲರೂ ವಿಲನಿಸಮ್ ಅಂದ್ರೇ ಏನೋ ಒಂಥರ ವಿಲನಿಸಮ್ಮೇ ಒಂಥರ ನೆಕ್ಸ್ಟ್ ಲೆವೆಲ್.
ಎಲ್ಲಾರು ಫೇವ್ರೆಟ್.
ಒಂದು ಹೀರೋ ಹೀರೋ ಆಗೋ ಕಾರಣನೇ ಮೈನ್ ವಿಲನ್ನು.
ಓ ಅಬ್ಬಾ, ಖದರ್.
ಅಲ್ಲಿ ವಿಲನ್ ಇದ್ರೇ ಒಬ್ಬ ಹೀರೋ ಆಗಕ್ಕಾಗೋದು.
ಸೊ ಎಲ್ಲರೂ ಫೇವ್ರೇಟ್ ವಿಲನ್ಸ್.
ಅದು
ಕಾಮಿಡಿಯನ್ ಯಾರು ತುಂಬಾ ಫೇವ್ರೇಟ್ ನಿಮ್ಗೆ, ಒಂದು ರೋಲ್ ಮಾಡೆಲ್?
ನಾನು ಕಾಮಿಡಿಯನ್ ಅಂದರೆ ಸಾಧು ಸರ್ರೇ, Sadhu sir, Rangayana Raghu ಅವರು, ಅವರಿಬ್ಬರು ತುಂಬ ಅಂದರೆ ತುಂಬ favourite.
Sadhu Kokila sir, Rangayana Raghu sir, yes. Hmm wow, okay. So comedy ಕಿಲಾಡಿಗಳು ಬಗ್ಗೆ ಮಾತಾಡ್ತಿದ್ವಿ ನಾವು. ನಿಮ್ ಕಾಮಿಡಿ ಅಂತೂ ಎಲ್ರಿಗೂ ತುಂಬಾನೇ ಇಷ್ಟ ಆಗಿದೆ. ಕಾಮಿಡಿ ಟೈಮಿಂಗ್ ಇರಬಹುದು, ನಿಮ್ಮ ಸ್ಟೇಜ್ ಪ್ರೆಸೆನ್ಸ್ ಎಲ್ಲಾನು. ಬಟ್ ಅಷ್ಟು ಸ್ಕಿಟ್ಗಳು ನೀವು ಮಾಡಿರೋದ್ರಲ್ಲಿ ಒಂದು ಮೆಮೊರಬಲ್ ಸ್ಕಿಟ್ ಅಂತಂದ್ರೆ ಯಾವ್ದನ್ನ ಹೇಳ್ತೀರಾ?
ಮೆಮೊರಬಲ್ ಸ್ಕಿಟ್ ಅಂದರೆ ಈ ಸಲ ನಾನು ಅಂದರೆ ತುಂಬ ಮೆಮೊರಬಲ್ ಅಂದರೆ ಈ ಸಲ ಫಸ್ಟು ಸ್ಟಾರ್ಟಿಂಗ್ ಏನಿರಲಿಲ್ಲ, ಈ ಲಾಸ್ಟ್ ತ್ರೀ ವೀಕ್ಸಿಂದ ಎಲ್ಲರೂ ಮೆಚ್ಕೊಂತವ್ರು ನನ್ನ, ಈ Nawaz ತುಂಬ ಚೆನ್ನಾಗಿ ಮಾಡ್ತೀರಾ, Nawaz ತುಂಬ ಚೆನ್ನಾಗಿ.
ಹ್ಮ್
ಅದರಲ್ಲಿ ಈ ಸಲ ನಮ್ಮ ಜಗ್ಗೇಶ್ ಸರ್ ಹೇಳಿದ್ರು, ಈ ಸಲ ಲೇಡಿ ಗೆಟಪ್ ಒಂದು ಹಾಕಿದ್ದೆ, ಇನ್ನೊಂದರಲ್ಲಿ ಬಾಮದಿನ್ ಗೆಟಪ್ ಒಂದು ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಂದ್ರೆ ಅಂದರೆ, ಇಲ್ಲ Nawaz ಸ್ಟಾರ್ಟಿಂಗ್ ಬಂದಾಗ ನಾನು ಅವ್ರನ್ನ ಗಿಮಿಕ್ಕಿ ಕರ್ಸ್ಕೊಂಡಿದ್ದಾರೆ, ಸೊ ಈಗ Nawaz ಬಂದ ಅಂದರೆ ಏನಿರುತ್ತೆ ಅಂದರೆ ಅಣ ಅಣ ಅಂತ ಅಂತಿರ್ತಾನೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೋಗ್ತಾ ಹೋಗ್ತಾ ಏನು ಮಾಡ್ತಿದ್ದಾನೆ ಸರ್, ಏನು ಮಾಡ್ತಿದ್ದೀರಾ Nawaz ನೀವು, ನೀವೊಬ್ರು ಕಲಾವಿದರ ಆಗ್ತಿದ್ಯಾ ಕಣೋ ನೀನು ಅಂತ ಅಂದ್ಬಿಟ್ಟು ಅಂದರು.
ವಾವ್
ಒಂಥರ ಏನೋ ಈ ಸಲ ನನಗೇನೋ ತುಂಬ ಖುಷಿ ಆಯಿತು. ಈ ವೀಕ್ ಒಂದು ಲೇಡಿ ಗೆಟಪ್ ಒಂದು ಮತ್ತು ಈ ವೀಕ್ ಮಾಡಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು.
ವಾವ್. ಹಾ, ಸೊ ಈ ಕಾಂಪ್ಲಿಮೆಂಟ್ ಆ ಲೇಡಿ ಗೆಟಪ್ಗೆ ಸಿಕ್ಕಿದ್ದು,
ಲೇಡಿ ಗೆಟಪ್ ಮತ್ತು ಇನ್ನೊಂದು ಬಾಮ ಇದೆ, ಎರಡು ಗೆಟಪ್ಗೂ ಎರಡು ಆ್ಯಕ್ಟ್ ಆ್ಯಕ್ಟರ್ ಆಗಿದೆಯಾ ನೀನು, ಇವಾಗ ಕಲಾವಿದ ಆಗಿದೆಯಾ ನೀನು, ನೀನು ಬರೀ ಅಣ್ಣ ಅಣ್ಣ ಅಷ್ಟೇ ಅಲ್ಲ, ಇವಾಗ ಅಣ್ಣ ತಂಗಿ ಅಕ್ಕ ಎಲ್ಲಾನು ನೀನು ಅಂತ ಅಂದರು.
ಎರಡು ಗೆಟಪ್ಗೂ ಜಗ್ಗೇಶ್ ಸರಿಂದ. ವಾವ್. ಹಾ, ಈ ನಿಜವಾಗ್ಲೂ ಆಗ ನಿಮ್ಮನ್ನ ನೋಡಿದ್ರೆ ಎಲ್ಲರೂ ಅಕ್ಕ ಅಕ್ಕ ಅಂತ ಹೇಳಿದ್ರ ಡೈಲಾಗ್ ಏನಂದ್ರು?
ಅಯ್ಯೋ ಅದು ಸೀರಿಯಸ್ ಆಗಿ ಅದು ಎಶ್ ಆ ಈ ಲೇಡಿ ಗೆಟಪ್ ಈ ಸಲ ಹಾಕಿದ್ನಲ್ಲ, ಸೊ ಎಷ್ಟೊಂದು ಜನ ಸೇಮ್ ಹುಡುಗಿ ಥರನೇ ಇದೆಯಾ, ಹುಡುಗಿ ಥರನೇ ಇದೆಯಾ ಅಂತ ಅಂತಿದ್ರು. ಮತ್ತು ಇನ್ನೊಂದು ಏನಂದ್ರೆ, ನಾನು ಹಿಂಗೆ ನಡ್ಕೊಂಡು ಬರ್ಬೇಕಾದ್ರೆ ಕ್ಯಾಮ್ರಾಮನ್ಸ್ ಎಲ್ಲ ಹಿಂದೆಗಡೆ ನಿಂತಿದ್ರು, ಅವ್ರ ಮುಂದೆಯಿಂದ ನಾನು ಹಿಂಗೆ ಯಾರದು ಯಾರೋ ಅದು ಹೋಗ್ತಾವಳೆ ಅಲ್ಲಿ, ಯಾರೋ ಫಿಗರ್ ಅಂತ ಹಿಂಗೆ ಹಿಂದೆ ತಿರುಗಿ ನೋಡಿದ್ರೆ, ಈ ಯಾರೋ ಚೆನ್ನಾಗಿದ್ದಾಳಲ್ಲ ಅಂತ ಹೇಳ್ತಾರೆ. ಅಂದರೆ ಗೊತ್ತೇ ಆಗಿಲ್ಲ ಅವ್ರಿಗೆ Nawaz ಅಂತ. ಆ ಥರ ಅದ್ರಲ್ಲಿ ಸ್ವಲ್ಪ ಚೆನ್ನಾಗಿದ್ದೀನಲ್ಲ ಬಾಡಿ ಗಿಡಿ ಎಲ್ಲ ಹುಡುಗಿ ಥರ, ಸೊ ಚೆನ್ನಾಗಿ ಕಾಣಿಸ್ಬಿಟ್ಟಿದೆ ಅಲ್ಲಿ.
ಅಯ್ಯೋ, ಏನು ಬಾಡಿ ಗಿಡಿಯಲ್ಲ ಹುಡುಗಿ, ಅಯ್ಯೋ ರಾಮ. ಸೊ ಎಲ್ಲ ನಿಮ್ ಕಾಳ ಹಾಕ್ತಾ ಇದ್ರಾಗಿದ್ರೆ
ಹಾಂ, ಹಾಗೆ ಈ ಸರಿ ಲೇಡಿ ಗೆಟಪ್ ಮಾತ್ರ ಸಕ್ಕದಾಗಿ ಬಂತು, ಸೇಮ್ ಹುಡುಗಿ ಥರನೇ ಇದ್ದೆ.
ನೋಡಿ ನೋಡಿ ಇವಾಗ ಗೊತ್ತಾಯ್ತಾ ನಿಮ್ಗೆ ಹುಡುಗಿರ್ ಕಷ್ಟ ಹೆಂಗಿರುತ್ತೆ ಅಂತ, ಎಷ್ಟು ಹುಡುಗರು ಕಾಳ ಹಾಕ್ತಾ ಇದ್ರೆ.
ನಿಜವಲ್ಲ ನಿಜವಲ್ಲೂ ಹುಡುಗರು ಕಾಳು ಹಾಕೋದು, ಹುಡುಗರು ಹೆಂಗೆ ಹೆಂಗೆ ನೋಡ್ತೀವಿ. ಆದರೆ ನಾನು ನಡ್ಕೊಂಡು ಹೋಗ್ತಿದ್ದೆ ಬಿಡಿ, ಹಿಂಗೆ ನಡ್ಕೊಂಡು ಹೋಗ್ತಿದ್ದೆ, ಕಾಲ್ ಮೇಲೆ ಕಾಲು ಹಾಕ್ ನನಗೆ ಕಾಲ್ ಮೇಲೆ ಕಾಲು ಹಾಕೊಂಡಿದ್ದೀನಿ, ಎಲ್ಲ ಏ ಕಾಲು ಇಳಿಸು ಕಾಲು ಇಳಿಸು ನನಗೆ ಏನಕ್ಕಂತ ಗೊತ್ತಾ. ಆಮೇಲೆ ನೋಡಿದ್ರೆ ಎಲ್ಲ ಓಪನ್ ಇದೆ, ನನಗೆ ಗೊತ್ತೇ ಇಲ್ಲ. ಅಯ್ಯೋ ತುಂಬ ಇದಾಗಿರ್ಬೇಕು, ಆ ಡ್ರೆಸ್ಸು ಎಷ್ಟು ಟೈಟ್ ಇರುತ್ತೆ, ಏನೇನು ಹಾಕ್ಕೋಬೇಕು, ಎಷ್ಟು ಸೊಂಟ ಕಾಣಿಸ್ಬೇಕು, ಎಷ್ಟು ಕಾಣಿಸ್ಬಾರ್ದು.
ನೋಡಿ ಎಷ್ಟು ಕಾನ್ಶಿಯಸ್ ಆಗಿರ್ಬೇಕು. ಹ್ಮ್ ನೋಡಿ ಹ್ಮ್ ಹ್ಮ್ ನೋಡಿ ರೆಡಿ ಆಗಕ್ಕೆ ಎಷ್ಟೊತ್ತಾಗತ್ತಲ್ವಾ? ನೀವ್ ಎಷ್ಟೊತ್ತು ತಗೊಂಡ್ರಿ ರೆಡಿ ಆಗಕ್ಕೆ?
ತುಂಬ ನನಗೆ ಎರಡು ಅವರ್ ಮೇಕಪ್ ಮಾಡಿದ್ರು, ಮೇಕಪ್ಪು ಹೇರ್ ಸ್ಟೈಲ್ ಎರಡು ಅವರ್ ಮಾಡಿದರು ನನಗೆ.
ನೋಡಿ ಮತ್ತೆ ನೋಡಿ ಮತ್ತೆ ಹುಡುಗಿರ್ ಲೇಟ್ ಮಾಡ್ತಾರೆ ರೆಡಿ ಆಗೋದಿಕ್ಕೆ ಅಂತಂದ್ರ ನ್ಯಾಯನಾ?
ನಾವೆಲ್ಲ ಅನ್ಕೋದೆ ಹೆಂಗಿದೆ ಹಂಗೆ ಬಾರೆ ಆಯಿತು ಅಂತ ಅಂದ್ಬಿಟ್ಟು ನಾವೆಲ್ಲ ಅಂತಿರ್ತೀವಿ. ನಾವು ಅಮ್ಮಂಗೆ ಬೈತಾ ಇರ್ತೀನಿ ನಾನು, ಇನ್ನೂ ಎಷ್ಟೋ ತಮ್ಮ ಏನಮ್ಮ ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು.
ನೋಡ್ತೀವಿ ಏನಂತ. ಹಾ, ಸೊ ಈಗ ಹುಡುಗಿ ವೇಷ ಹಾಕಿದ್ಮೇಲೆ ಅಟ್ಲೀಸ್ಟ್ ಗೊತ್ತಾಗಿರುತ್ತಲ್ವಾ ಟೈಮ್ ಆಗತ್ತೆ ಅಂತ.
ಹಾಂ ಗೊತ್ತಾಯ್ತು ಗೊತ್ತಾಯ್ತು ಮ್ಯಾಮ್.
ಸೊ ಇನ್ಮೇಲಿಂದ ಈಗ ಅಮ್ಮಂಗಾಗ್ಲಿ ಗರ್ಲ್ ಫ್ರೆಂಡ್ ಹಾ ಹಾ ಹ್ಮ್ ರಫ್ ಅಂಡ್ ಟಫ್ ಆಗಿ.
ಈಗ ನೋಡಿ ಶರ್ಟಾರೆ ನೋಡಿ, ನಾನು ಶರ್ಟೆಲ್ಲ ಬಿಚ್ಕೊಂಡು ಹಿಂಗೆ ಓಪನ್ ಆಗಿ ಓಡಾಡ್ತಿರ್ತೀನಿ. ಕೆಲವೊಂದ್ಸಲ ಇನ್ನೂ ಮೆಂಟ್ಲು ನಾನು ಬರೀ ಚಡ್ಡಿ ಹಾಕೊಂಡೆ ಓಡಾಡ್ತಿರ್ತೀನಿ ಆಚೆ.
ಹಾ,
ಹಾಂ, ನಾನು ಮದುವೆ ಗಿದ್ವೆಗೆ ಹೋಗ್ಬೇಕಾದ್ರೆ ಬರೀ ಶಾರ್ಟ್ಸಲ್ಲೇ ಹೋಗ್ತಾ ಇರ್ತೀನಿ ನಾನು.
ಅಯ್ಯಯ್ಯೋ ಮದ್ವೆಗೆ? ಹಾ, ಏ ಡ್ರೆಸ್ ಕೋಡ್ ಇಲ್ವಾ ಮದ್ವೆಗೆಲ್ಲ?
ಹಾಂ, ಯಾರ್ದಾರು ಮದುವೆ ಆದರೆ ನನಗೆ ನನಗೆ ಆ ಥರ ಏನೂ ಇಲ್ಲ ಡ್ರೆಸ್ಗಳು. ಅದೇ ಇವಾಗ ಹೇಳಿದ್ನಲ್ಲ, ಬೇರೆ ಹುಡುಗಿ ಬರ್ತೀರಾ ಅಂತ ಒಳ್ಳೆ ಶರ್ಟ್ ಹಾಕೊಂಡ್ ಬಂದಿ, ಇಲ್ಲಾಂದ್ರೆ ಯಾವುದೋ ಒಂದು ಟೀ ಶರ್ಟ್ ಹಾಕೊಂಡು ಆರಾಮಾಗಿ ಬರ್ತಿದ್ದೆ ನಾನು.
ಹಂಗೇನಿಲ್ಲ, ಹೆಂಗಂದ್ರ ಹಂಗ ಹೋಗ್ಬಿಡೋದು.
ನೀವೇ ಬರ್ತೀರಾ ಅಂತ ಗೊತ್ತಿಲ್ಲ.
ಅದ್ ನೋಡಿ, ನಾನ್ ಬಂದಿದ್ದೀನಿ ಅಂತ ಹಿಂಗ್ ಬಂದಿದೆ. ಆಕ್ಚುಲಿ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ.
ಅದೇ ನೀವು ಬಂದಿದ್ದೀರಾ ಅಂತ ಒಂಚೂರು ಏನೋ ಶರ್ಟ್ ಗಿಲ್ಟ್ ಹಾಕೊಂಡು ಮುಖ ಆದ್ರೂ ತೊಳ್ಕೊಂಡಿದ್ದೀನಿ, ಇಲ್ಲ ಅಂದ್ರೆ ಸುಮ್ಮನೆ ಹಂಗೆ ಬಂದ್ಬಿಡ್ತಿದ್ದೆ.
ಸೊ ಮತ್ ಮದ್ವೆ ಮನೆಗೆ ನೀವು ಚಡ್ಡಿ ಹಾಕೊಂಡು ಹೋದ್ರೆ ಎಷ್ಟೊಂದ್ ಜನ ಸಿಂಗಲ್ ಹುಡ್ಗೀರ್ ಬಂದಿರ್ತಾರೆ, ನೋಡ್ತಾರೆ, ಯಾರು ಅವ್ರ ಅಪ್ಪ ಅಮ್ಮಂದ್ರು ನೋಡ್ತಾರೆ.
ಹುಡುಗಿರೆಲ್ಲ ಇಷ್ಟ, ಹುಡುಗಿರು ನನಗೆ ಗೊತ್ತಿರೋ ಬಗ್ಗೆ ಹುಡುಗಿರು ನನ್ನ ನನ್ನ ಹೆಂಗಿದ್ದೀನಿ ನನ್ನ ಬಟ್ ತುಂಬ ಜನ ಇದ್ದಾರೆ ನನಗೆ ಗೊತ್ತು.
ನಿಮ್ ಮನ್ಸ್ ನೋಡಿ ಪ್ರೀತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ ಎಲ್ಲ ಹುಡುಗಿರು ಆಲ್ಮೋಸ್ಟು ನೀವು ಬೇಜಾರು ಮಾಡ್ಕೋಬೇಡಿ, ಈ ಪ್ರಪಂಚದಲ್ಲಿರೋ ಹುಡುಗಿರು ನೈಂಟಿ ಪರ್ಸೆಂಟು ನಮ್ಮ ಹತ್ರ ಏನಿದೆ, ಯಾವ ಬೈಕಲ್ಲಿ ಬಂದವನು, ಯಾವ ಕಾರಲ್ಲಿ ಬಂದವನು, ಏನು ಹಾಕ್ಕೊಂಡಿದ್ದಾನೆ ಅಂತ ನೋಡೋದು.
ಇಲ್ಲ ಇಲ್ಲ ಹೇಳಿ. ಅಯ್ಯೋ ಹಾ
ಬಟ್ ಟೆನ್ ಪರ್ಸೆಂಟ್ ಹುಡುಗಿರು ಇರ್ತಾರೆ, ಅವ್ನು ಏನು ಹಾಕ್ಕೊಂಡವನೇ, ಅವ್ನೇನು ಯಾರು ನೋಡಲ್ಲ, ಅವ್ನು ಚೆನ್ನಾಗಿದ್ದಾನ, ದಪ್ಪಕ್ಕಿದ್ದಾನ, ಕರ್ರಿಗಿದ್ದಾನ ಅಂತ ನೋಡಲ್ಲ, ಅವ್ನು ಏನು ಅಂತ ನೋಡ್ತಾರೆ.
ಹಾ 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 ನೋಡಲ್ಲ. ಹಾ ಸೊ ಮನ್ಸು ಅವ್ನ ಹೆಂಗ್ ಅವ್ನ ಕ್ಯಾರೆಕ್ಟರ್ ಅದನ್ನ ನೋಡಿ ಇಷ್ಟಪಡ್ತಾರೆ.
ಆ ಮನ್ಸು ಅವ್ನು ಹೆಂಗೆ ಕಾಪಾಡ್ಕೋತಾನೆ ನಮ್ಮನ್ನ ಅಂತ ಹತ್ತೇ ಹತ್ತು ಪರ್ಸೆಂಟ್ ಈ ಪ್ರಪಂಚದಲ್ಲಿರೋ ತೊಂಬತ್ತು ಪರ್ಸೆಂಟ್ ಹುಡುಗಿರ್ನ ಸೈಡ್ ಇಕ್ಕಿರಿ, ಹತ್ತು ಪರ್ಸೆಂಟ್ ಆ ಹುಡುಗಿರಿದಾರಲ್ಲ.
ಓ ಸರಿ, ಹುಡುಗರ್ಗೆ ಏನ್ ಕ್ವಾಲಿಟೀಸ್ ಇಷ್ಟ ಆಗಿದ್ರೆ ಹುಡುಗಿರಲ್ಲಿ? ಮತ್ತೆ
ನನಗೇನು ಇಷ್ಟ ಇಲ್ಲ ಮೇಡಮ್, ನನಗೆ ನಮ್ಮಮ್ಮನ ಯಾರು ಅವರಮ್ಮನ್ನ ಯಾರು ಚೆನ್ನಾಗಿ ನೋಡ್ಕೊಂಡಿರ್ತಾಳೆ ಅವಳು ನನಗೆ ಇಷ್ಟ ಅಷ್ಟೇ.
ಅದ್ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಅವರಮ್ಮನ್ನ ಕೇಳ್ತೀರಲ್ಲ, ಅಮ್ಮ ಚೆನ್ನಾಗಿ ನೋಡ್ಕೋತಾಳ ಇವಳು ಅಂತ, ಚೆನ್ನಾಗಿ ನೋಡ್ ಬೇಡ ಬೇಡ ನೀನು ರಿಜೆಕ್ಟ್.
ಅವ್ರು ಹೇಳ್ತಾರ ಇಲ್ಲಪ್ಪ ನನ್ ಮಗಳು ಚೆನ್ನಾಗ್ ನೋಡ್ಕೋತಿಲ್ಲ ಹಂಗ್ ಹೇಳ್ತಾರ ಯಾರು ಅಮ್ಮ ಅಂತ?
ಹಾ ಹೇಳೇ ಹೇಳ್ತಾರೆ.
ಏ ಹೆಂಗ್ ಹೇಳ್ತಾರೆ?
ಇವಾಗ ನಮ್ಮಮ್ಮ ಹೇಳಲ್ವಾ, ಇಲ್ಲ ಇಲ್ಲ ಅವನು ಸರಿ ಇಲ್ಲ ಅಂತ ಹೇಳ್ತಾರೆ ನಮ್ಮಮ್ಮ.
ಅಯ್ಯೋ ಪಾಪ ಹಂಗಂದಿಲ್ಲ ಆಂಟಿ. ನಿಜವಾಗ್ಲೂ ಸ್ಟೇಜ್ ಮೇಲೆ ಬಂದಿದ್ದಾಗ ಎಷ್ಟು ಹೊಗಳಿದ್ರು, ನನ್ ಮಗ ತುಂಬಾ ಚೆನ್ನಾಗ್ ನೋಡ್ಕೋತಾನೆ ಅಂತ.
ಹೊಗಳ್ತಾರೆ, ಪ್ರೀತಿ ಇದ್ದೇ ಇರುತ್ತೆ. ಬಟ್
ಅವ್ರಿಗೆ ಎಷ್ಟು ಖುಷಿಯಾಗಿತ್ತು ನಿಮ್ಮನ್ನ ನೋಡಿ ಸ್ಟೇಜ್ ಮೇಲೆ.
ತುಂಬಾ ಅಂದ್ರೆ ತುಂಬಾ ಖುಷಿ ಅದೊಂದು.
ಹೌದು
ಇವಾಗಲೂ ಅಷ್ಟೇ ನಮ್ಮಮ್ಮ ಅಂದ್ರೆ ನನಗೆ ನಮ್ಮಮ್ಮ ಅಂದ್ರೆ ಜೀವ. ನಮ್ಮ ಇದೊಂದು ಮಾತ್ರ ನಮ್ಮಮ್ಮ ಬೇಗ ಇವಾಗ ನನ್ನ ಇರೋದು ನಿಜ ಹಂಗೆ ಮಾತಾಡ್ತೀನಿ, ನಮ್ಮಮ್ಮ ಜಾಸ್ತಿ ದಿವಸ ಬದುಕಲ್ಲ, ಯಾರೇ ಆಗಿರಲಿ ಅವ್ರಿಗೆ ಸಾವು ಬಂದಾಗ ಸತ್ತೋಗ್ತಾರೆ.
ಹೌದು ನಿಜ.
ಆದರೆ ನಾನು ಇದೊಂದು ಮಾತ್ರ ನಮ್ಮಮ್ಮ ಸತ್ತಾಗ ನಾನು ನನಗೊಂದು ಅನಿಸ್ತಿದೆ, ನಮ್ಮಮ್ಮ ಈ ಪ್ರಪಂಚದಲ್ಲಿ ಇಲ್ಲ ಅಂದಾಗ ನಾನು ಬದುಕಿರ್ತೀರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಅದು ಯೋಚನೆ ಮಾಡಿದ್ರೇ ಒಂಥರ ಏನೋ ಜೀವ ಹೋಗೋ ಥರ ಅನ್ಸ್ಬಿಡುತ್ತೆ ನನಗೆ.
That's so sweet. Yeah ನಿಜ.
ಅವಳಿಗೋಸ್ಕರನೇ ನಾನು ಬದುಕ್ತಿರೋದು. ನಾನು ನೋಡಿರೋ ಹುಡುಗಿ, ನನ್ನ ಗರ್ಲ್ ಫ್ರೆಂಡು, ನನ್ನ ಲವರು, ನನ್ನ ಹೆಂಡ್ತಿ, ನನ್ನ ದೇವರು, ನಮ್ಮಮ್ಮ ಎಲ್ಲ ಅವಳೆ, ಅವಳೊಬ್ಳೆ.
Yeah, that's so sweet. So yes, Bharjari Bachelors program ಇಬ್ರು ಒಂದೇ ಶೋನಲ್ಲಿದ್ವಿ.
ಹೌದು.
ಅಂಡ್ ಅವಾಗ ಹೆಂಗಿದ್ರು Nawaz ಅಂತಂದ್ರೆ ಮಾತೇ ಆಡ್ತಾ ಇರ್ಲಿಲ್ಲ. ನಾನ್ ಆಕ್ಚುಲಿ ಅವ್ರಿಗೆ ಹೇಳ್ತಿದ್ದೆ ಇಲ್ಲಿ, ಇಲ್ಲ ಮ್ಯಾಮ್ Nawaz ಜಾಸ್ತಿ ಮಾತಾಡಲ್ಲ, ತುಂಬಾ ಮಾತ್ ಕಮ್ಮಿ, ಪಂಚ್ ಡೈಲಾಗ್ಗಳನ್ನ ಹೇಳ್ತಾರೆ ಅಂತ. ಬಟ್ ಎಷ್ಟು ಟ್ರಾನ್ಸ್ಫಾರ್ಮೇಶನ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ನೀವ್ ಆ ಶೋನಲ್ಲಿ ಏನೇನ್ ಕಲ್ತ್ರಿ ಅಂತ ಹೇಳಿ ನಮ್ಗೆ.
ಏನು ಆ ಶೋ ನನಗೆ ನಾನು ಇವಾಗಲೂ ಏನು ಮಾತಾಡಲ್ಲ ಮ್ಯಾಮ್. ಇವಾಗಲೂ ಏನೋ ಒಂಥರ ನನಗೆ ನನ್ನ ಕಾಲು ನೋಡಿ, ನನ್ನ ಅವಾಗ್ಲಿಂದ ಕಾಲು ಒಂಥರ, ನಾನು ತುಂಬ ಇಂಟ್ರೋವರ್ಟ್ ಅಂದರೆ ಗೊತ್ತಾ, ನನಗೆ ತುಂಬ ಮಾತುಗಳು ಬರುತ್ತೆ, ಆದರೆ ಒಳಗಡೆ ನಾನು ಒಬ್ಬನೇ ಮಾತಾಡ್ತಿರ್ತೀನಿ, ನನ್ನ ಆಚೆ ಹಾಕೋದು ಒಂಥರ ಏನೋ ಭಯ.
ಗೊತ್ತಾಯ್ತು. ಹಾ
ಸೊ ಪಂಚ್ ಏನಂದರೆ ಅದು ಪಂಚ್ ಹೇಳ್ಬೇಕಾದ್ರೆ ಮಾತ್ರ ನನ್ನ ಕಣ್ಣು ಹಿಂಗಿರುತ್ತೆ, ನನ್ನ ಕಣ್ಣು ಕಣ್ಣು ನನಗೆ ಕಾಣಿಸಲ್ಲ ಏನಿದೆ ಮುಂದೆ ಅಂತ ಅಂದ್ಬಿಟ್ಟು.
ಹಾ ಅಣ್ಣ ಅಂತಂದ್ರೆ ಕಣ್ಣು ಮುಚ್ಚೋಗಿರುತ್ತೆ.
ಹಾಂ ಕಣ್ಣು ಹಿಂಗಿರುತ್ತೆ ಅಣ ಅಂತ ಅಂದ್ಬಿಟ್ಟು ಅಂದಾಗ ನನಗೆ ಕಾಣಿಸಲ್ಲ, ಏನೋ ಒಂದು ಫ್ಲೋವಲ್ಲಿ ಹೋಗ್ಬಿಡ್ತೀನಿ.
ಹ್ಮ್ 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 ಹ್ಮ್
ಅದಾಗಿದ ತಕ್ಷಣ ಈಗ ಡೈಲಾಗ್ ಹಿಂಗೆ ಹೇಳ್ತೆ, ಎಲ್ಲ ಕ್ಲಾಪ್ಸ್ ಹೊಡಿತಾರೆ, ಎಲ್ಲ ಹೋಗುತ್ತೆ. ಅದಾಗಿದ ತಕ್ಷಣ ಪಕ್ಕದಲ್ಲಿ ಬಂದು ಅಯ್ಯೋ ಏನಪ್ಪ ಹಿಂಗೆ ಮಾತಾಡ್ಬಿಟ್ಟೆ ನಾನು, ನನಗೆ ಅನ್ಸುತ್ತೆ.
ಓ ಅದಾದ್ಮೇಲೆ ಕಾನ್ಶಿಯಸ್ ಆಗ್ಬಿಡ್ತೀರಾ? ಹಾ
ಹ್ಞೂ ತುಂಬ ನಾನು ಆಮೇಲೆ ಯಾರಿಗೂ ಮಾತಾಡೋಲ್ಲ, ಯಾರಿಗೂ ಫೋಟೋ ಗಿಟೋ ಕೇಳಿದ್ರು ನಿಂತ್ಕೊಳ್ಳಲ್ಲ ನಾನು.
ಹ್ಮ್ ಅಯ್ಯಯ್ಯೋ.
ಸರ್ ಸರ್ ಬೇಡ ಸರ್ ಹೋಗ್ಬಿಡ್ತೀನಿ ಸರ್.
ಅದು ಇವಾಗಲೂ ಏನೋ ಒಂಥರ ನನಗೆ ಇವಾಗಲೂ ಈ ಥರ ಎಲ್ಲ ಮಾತಾಡ್ಬೇಕಂದ್ರೆ ನನಗೆ ಇಷ್ಟನೇ.
ಬಟ್ ಇವಾಗ ನೀವು ಸೆಲೆಬ್ರಿಟಿ, ಸಾಕಷ್ಟು ಜನ ನಿಮ್ಮನ್ನ ಗುರ್ತಿಡಿತಾರೆ, ಬಂದು ಫೋಟೋ ತಗೋತಾರೆ. ಮತ್ತೆ ಈಗಲೂ ಕಾನ್ಶಿಯಸ್ ಆದ್ರೆ ಹೇಗೆ ನೀವು?
ನಾನು ಒಂದೇ ಮಾತಾಡೋದು, ಯಾರು ಬನ್ನಿ sir, thank you thank you so much, ಹಿಂಗೆ ಸಪೋರ್ಟ್ ಮಾಡ್ತೀವಿ, ಹಿಂಗೆ ಇದೇ ನನ್ನ ಮಾತು, ಒಂದೇ ಮಾತು, ಹಿಂಗೆ ಸಪೋರ್ಟ್ ಮಾಡ್ತೀವಿ ಅಷ್ಟೇ, ಬೇರೆ ಏನೂ ಮಾತಾಡೋದು.
ಹ್ಮ್
ಸರ್ ಹಂಗಿತ್ತು ಸರ್, ಹಿಂಗಿತ್ತು ಸರ್, ಹೌದು ಹಿಂಗಿತ್ತು ಸರ್, ಹಂಗಿತ್ತು ಸರ್, ಇಲ್ಲ ಅಷ್ಟೇ, ಯಾವುದೂ ಇಲ್ಲ ಅಷ್ಟೇ.
ಬಟ್ ಹೇಳಿ, ಭರ್ಜರಿ ಬ್ಯಾಚುಲರ್ಸ್ ಪ್ರೋಗ್ರಾಮ್ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ ಶೋ ಎಕ್ಸ್ಪೀರಿಯನ್ಸ್?
ಅಂದರೆ ಆವಾಗಲೇ ಫಸ್ಟ್ ಟೈಮ್ ಈ ಥರ ಸೆಲೆಬ್ರಿಟಿ ಹುಡುಗಿರ್ನೆಲ್ಲ ನೋಡಿದ್ದು.
ಅಯ್ಯಯ್ಯೋ,
ಸೆಲೆಬ್ರಿಟಿ ಹುಡುಗಿರು ಇಷ್ಟು ಜನ ಏನೋ ಒಂಥರ ಕಣ್ಣಿಗೆ ಕಲರ್ ಕಲರ್ ಆಗಿ.
ನಿಮ್ಗೊಂದು ಜೋಡಿ ಬೇರೆ ಇದ್ರು, ಅ- ಅಮೂಲ್ಯ ಅವರು.
ಅಮ್ಮು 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 ಎಲ್ಲ ಒಳ್ಳೆ ಹಾರ್ಟು ಪಾಪ, ತುಂಬ ಸಪೋರ್ಟ್ ಮಾಡಿದ್ರು.
ಅಯ್ಯೋ,
ಅವರಾಗಿರ್ಬೋದು, ನೀವಾಗಿರ್ಬೋದು, ಪ್ರತಿಯೊಬ್ಬರೂ ಎಲ್ಲ ಸಪೋರ್ಟ್ ಮಾಡಿದ್ರು. ಯಾರು ನನಗೊಂದೇನು ಇಷ್ಟ ಅಂದರೆ, ನನ್ನ ಇವಾಗ ನನ್ನ ನನಗೊಂದು ಏನು ಇಷ್ಟ ಆಗುತ್ತೆ, ನಾನೊಂದು ನಂಬೋದೇನೆಂದರೆ, ನಾನು ಎಲ್ಲೇ ಹೋದರೂ ಏನೇ ಮಾಡಿದ್ರು ನನ್ನ ಮೇಲೆ ಏಯ್ ಅವ್ನು ಹಂಗೆ ಕಣೆ, ಅವ್ನು ಹಿಂಗೆ ಕಣೆ, ಅವನ್ನ ಇದು ಮಾಡಿ ನನ್ನ ಮೇಲೆ ಯಾರು ದ್ವೇಷ ಅಂತೂ ಇಟ್ಕೊಳ್ಳಲ್ಲ.
ನೆಗೆಟಿವ್ ಮಾತಾಡ್ಬಾರ್ದು. ಹ್ಮ್
ಅದೊಂದು ಮಾತ್ರ ಖುಷಿ. ಎಲ್ಲ ಪ್ರತಿಯೊಬ್ಬರು ಏ ಅವ್ನು ಒಳ್ಳೆ ಮನ್ಸು ಕಣೆ ಒಂದು ಅಂತ ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ.
ಹೌದು.
ಅದೊಂದೇ.
ಮತ್ತೆ ಫಾರಿನ್ ಬೇರೆ ಹೋದ್ವಿ ನಾವು, ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅದೇ ಫ ನನ್ನ ಇಡೀ ವಂಶದಲ್ಲೇ ನಾನೇ ಫಸ್ಟು ಫಾರಿನ್ಗೆ ಹೋಗಿದ್ದು ನಾನೇ.
ಓ, ಇಡೀ ವಂಶದಲ್ಲಿ?
ಹೌದು, ನಾನೇ ಫಸ್ಟ್ ಮ್ಯಾಮ್.
ಹಾ.
ನನ್ನ ನಮ್ಮ ಜೀವನ ಎಲ್ಲ ಹೆಂಗಿರುತ್ತೆ ಗೊತ್ತಾ ಮ್ಯಾಮ್, ಫಾರಿನ್ ಎಲ್ಲ ದೂರದ ವಿಷಯ. ನಾವೆಲ್ಲ ಬೇರೆ ಊರಿಗೆ ಹೋಗ್ಬೇಕಂದ್ರೆ ಎರಡು ಮೂರು ದಿವಸದ ಮುಂಚೆ ನಾವು ಆ ಮಚ್ಚ ಇಲ್ಲಿಗೆ ಮೈಸೂರಿಗೆ ಹೋಗ್ಬೇಕಂತ ಎಷ್ಟು ಬೇಕು, ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಬೇಕಾ, ಅಯ್ಯೋ ಮೂರು ದಿವಸ ದುಡಿಬೇಕಲ್ಲ, ಈ ಥರ ನಮ್ಮ ಜೀವನ.
ಹ್ಮ್ ಓಕೆ, ಸೊ ಪ್ಲಾನ್ ಮಾಡ್ಬೇಕಾಗುತ್ತೆ ಇವಾಗ ಒಂದು ಟ್ರಿಪ್ ಹೋಗ್ಬೇಕಂದ್ರೆ.
ಸೊ ಹಾಂ ಬರೀ ಮೈಸೂರಿಗೆ ಹೋಗೋಕ್ಕೆ. ಇವಾಗ ನನಗೆ ಮೈಸೂರು ನನಗೆ ಹಾಫ್ ಆನ್ ಅವರ್ ನನಗೆ ಒಂದು ಕಾಲ್ ಬಂತು ಅಂದರೆ ನಾನು ಮೈಸೂರಿಗೆ ಹೋಗ್ತೀನಿ ಬರ್ತೀನಿ.
ಹ್ಮ್ ಹ್ಮ್ ಕರೆಕ್ಟ್.
ಕೆಲಸ ಇರುತ್ತೆ, ಏನೋ ಒಂದು ಕೆಲಸ, ಪ್ರೊಡ್ಯೂಸರ್ ತುಂಬ ಜನ ಮೈಸೂರಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಸೊ ಯಾವುದೋ ಪ್ರಮೋಷನ್ಸ್ ಎಲ್ಲ ಮೈಸೂರಲ್ಲಿ ಇರುತ್ತೆ. ಸೊ ಮೈಸೂರು ನಾನು ಇವಾಗ ಒಂದು ಹಾಫ್ ಆನ್ ಅವರ್ ಮೈಸೂರಿಗೆ ಹೋಗ್ಬೇಕಂತ ಬಂದರು ಅಂತ ಹುಡುಗರನ್ನ ಕರ್ಕೊಂಡು ಹೋಗ್ತೀನಿ.
ಹ್ಮ್
ಇದೇ ಒಂದು ಎರಡು ವರ್ಷದ ಮುಂಚೆ ಹೆಂಗಿತ್ತಂದರೆ, ಮೈಸೂರು ಇದೇ ಮೈಸೂರಿಗೇನೆ ಹೋಗ್ಬೇಕಂದ್ರೆ ಮೂರು ದಿವಸದ ಮುಂಚೆ, ಈ ಮೂರು ದಿವಸ ನಾನು ಕೆಲ್ಸಕ್ಕೆ ಹೋಗಿ ಬಂದುಬಿಡ್ತೀನಿ ಕಣೋ, ಒಂದು ಸಾವಿರ ರೂಪಾಯಿ ಮಾಡ್ಕೋತೀನಿ, ಹೋಗಿ ಬರೋಣ ಆರಾಮಾಗಿ ಚಾಮುಂಡಿ ಬೆಟ್ಟಕ್ಕೆ, ಸಾವಿರ ರೂಪಾಯಿ ದುಡಿತೀನಿ, ಈ ಥರ ಈ ಥರ ನಮ್ಮ ಒಂದು ಇವಾಗಲೂ ಪ್ರೆಸೆಂಟ್ ಹಂಗೇನೆ ಒಂದು ಇರೋದು ಮನೆ ಕಡೆ ಎಲ್ಲ ಹಂಗೆ.
ಓ ಹ್ಮ್ ಆ ಥರ ಪ್ಲಾನ್ ಮಾಡ್ಬೇಕಿತ್ತು. ಹ್ಮ್ ಓಕೆ, ಸೊ ಫಾರಿನ್ಗೆ ಹೋಗಿದ್ದು ಹೆಂಗಿತ್ತು, ಹೆಂಗ್ ಅನ್ಸ್ತು? ಫ್ಯಾಮಿಲಿಲೆಲ್ಲ ಏನಂದ್ರು ಮತ್ತೆ? ಖುಷಿ ಆಗಿರುತ್ತೆ ಅಫ್ಕೋರ್ಸ್.
ತುಂಬ ಖುಷಿಯಾಗಿದೆ. ನಮ್ಮಪ್ಪ ಅಂತೂ ನನ್ನ ಕನಸು ಕಣೋ ಆಚೆ ಹೋಗೋದು, ನೀನು ಓದಲ್ಲೋ ನನ್ನ ಮಗ ಕಣೋ ನೀನು, ಅದು ಇದು ಅಂತ ನಮ್ಮಪ್ಪ.
ವಾಹ್, ನಿಮ್ ಎಕ್ಸ್ಪೀರಿಯನ್ಸ್ ಹೇಳಿ, ಅಲ್ಲಿ ಹೇಗಿತ್ತು ಮಲೇಷ್ಯಾದಲ್ಲಿ?
ಏನೋ ಮ್ಯಾಮ್ ಒಟ್ನಲ್ಲಿ ಎಲ್ಲ ಸುತ್ತಾಡಿದ್ವಿ. ಅದೊಂಥರ ಏನೋ ಹೊಸಾದು ಅನ್ಸುತ್ತೆ ನಮಗೆ ಬೇರೆ ಕಡೆ ಹೋದಾಗೆಲ್ಲ. ಅದೆಷ್ಟೊಂದು ಜನಕ್ಕೆ ನಾರ್ಮಲ್ ಅನ್ಸುತ್ತೆ, ಹೋಗಿ ಹೋಗಿ ಬರ್ತಾ ಇರ್ತಾರೆ.
ಹ್ಮ್
ಇವಾಗ ಹೆಂಗೆ ನಮಗೆ ಇವಾಗ ಸಿಂಪಲಾಗಿ ಹೇಳ್ಬೇಕಂದ್ರೆ ಹೆಂಗೆ ನಮಗೆ Majestic K R K R marketing ಅಕ್ಕಪಕ್ಕ ಹೆಂಗೆ ಹೋಗಿ ಬರ್ತೀವಿ, ಸೊ ಆ ಥರ ಎಷ್ಟೊಂದು ಜನಕ್ಕೆ ಇಂಡಿಯಾ ಮಲೇಷ್ಯಾ ಇದೆಲ್ಲ ನಾರ್ಮಲ್ ಅನ್ಸುತ್ತೆ.
ಹ್ಮ್
ಬಟ್ ನಮಗೆಲ್ಲ ಹೆಂಗಿರುತ್ತೆ ಅಂದರೆ, ನಮಗೆ ಇಂಡಿಯಾ ಅಂದರೆ ಅದೊಂಥರ ಅಮೇರಿಕಾ ಲೆಕ್ಕ, ಬೇರೆ ಹೋಗ್ತಿದ್ದೀವಿ ಅಂದ್ರೆ ಹೋದ್ವಿ ಎಲ್ಲ ಚೆನ್ನಾಗಿ ಸುತ್ತಾಡಿದ್ವಿ, ಒಳ್ ಹೊಸ ಪ್ಲೇಸ್ ನೋಡ್ತೀವಿ, ಎಷ್ಟು ನೋಡಿದ್ರು ಏನು ಮಾಡಿದ್ರು ಕೊನೆಗೆ ನನ್ನ ಮನೆ ನನ್ನ ರೂಮಲ್ಲಿ ನನ್ನ ಮಂಚದ ಮೇಲೆ ಮಲಗಿದ್ರೇನೆ ನಿದ್ದೆ ಬರೋದು ನನಗೆ.
ಅಲ್ವಾ? ನೆ- ಹೌದು, ಅದೇ ನೆಮ್ಮದಿ ಅಂತ ಅನ್ಸುತ್ತೆ. ಎಷ್ಟೇ ದೇಶ ಸುತ್ತಲಿ, ಎಷ್ಟೇ ಭಾಷೆ ನಾವು ಮಾತಾಡ್ಲಿ, ಕನ್ನಡ ಮಾತಾಡ್ಬೇಕು, ಮನೆಗೆ ಬಂದು ಅಮ್ಮನ ಅಡ್ಗೆ ಊಟ ಮಾಡಿ ನಿದ್ದೆ ಮಾಡ್ಬೇಕು.
ಆ ಅಲ್ಲಿ ಎಷ್ಟು ಜನ ಪ್ರೀತಿ ಕೊಟ್ರು, ಏ ಕಮ್ you come ಅದು ಇದು ಏನು ಮಾತಾಡಿದ್ರು ಅಮ್ಮ ಬಂದು ಬಾರಲ್ಲ ಮುಚ್ಕೊಂಡು ಊಟ ತಿನ್ನೋ ಅಂತ ಗೊತ್ತಾ, ಅದೇನೇ
ಹೌದು. ಅಯ್ಯೋ, ಹಂಗ್ ಬೈದು ತಿನ್ಸಿದ್ರೇನೆ ಅರ್ಗದದು.
ಅದು ಹೌದು ಹಂಡ್ರೆಡ್ ಪರ್ಸೆಂಟ್
ಯಾರು ಕರೆಕ್ಟ್. ಎಸ್, ಸೊ Bharjari Bachelors ಅಂದಿದ ತಕ್ಷಣ ಫಸ್ಟ್ ನನ್ನ ತಲೆಗಂತೂ ಬರೋದು it is Ravi sir. And ನನಗೆ ಫ್ಯಾನ್ ಗರ್ಲ್ ಮೂಮೆಂಟ್, ಅಂಡ್ ಎಷ್ಟೊಂದು ಜನಕ್ಕೆ ಅದೊಂದು ಫ್ಯಾನ್ ಮೂಮೆಂಟ್ ರವಿ ಸರ್ ಜೊತೆ ನಾವು ಸ್ಟೇಜ್ ಶೇರ್ ಮಾಡೋದು.
ಹೌದು. ನಮ್ಮಮ್ಮ ನೀವು ಆ್ಯಕ್ಚುಲಿ ನೋಡಿರ್ಬೋದು, ನಮ್ಮಮ್ಮ ದೊಡ್ಡ ಫ್ಯಾನು ರವಿ ಸರ್ ಅಂದ್ರೇ.
ಹೌದು, ಕರೆಕ್ಟ್.
ನಿಂತ್ಕೊಳ್ಳೋಕ್ಕೆ ಆಗಲ್ಲ ನಮ್ಮಮ್ಮಂಗೆ, ಫುಲ್ಲು ಕಾಲು ಶಾಕ್ ಹೊಡೆದು ಎರಡು ಕಾಲು ಒಂಥರ ಇದಾಗಿದೆ.
ಎಸ್ ಹ್ಮ್
ಸೊ ತುಂಬ ಒಂದೆರಡು ನಿಮಿಷ ನಿಂತ್ಕೋತಾರೆ, ಮತ್ತೆ ಕೂತ್ಕೊಂಡ್ಬಿಡ್ಬೇಕಿಲ್ಲ ಮಲ್ಕೊಬೇಕು, ಆ ಥರ ನಮ್ಮಮ್ಮ.
ಹೌದು.
ಅಂಥದ್ದು ರವಿ ಸರ್ ಈ ಥರ ಬಂದು, ಅಮ್ಮ ರವಿ ಸರ್ ಏ ಬರ್ತೀನಿ ಅಮ್ಮ, ಬೇಡ ಅಮ್ಮ ನಿನ್ಗೆ ಹುಷಾರಿಲ್ಲ, ಏ ನಡಿಯೋ ನೀನು ಬರ್ತೀನಿ ನಡಿಯೋ, ನಾನೇನು ಮಾತಾಡಲ್ಲ, ನಾನು ಸುಮ್ಮನೆ ಇರ್ತೀನಿ, ಈ ಥರ ಬಂದು ನಮ್ಮಮ್ಮ ಡ್ಯಾನ್ಸ್ ಆಡ್ಬಿಟ್ಟು ಅಯ್ಯೋ ಸಾಂಗ್ ಆಡಿ
ಹ್ಮ್ ಬಂದಿದ್ ಮಾತ್ರ ಅಲ್ಲ, ಅವ್ರು ಸ್ಟೆಪ್ ಹಾಕಿದ್ದು, ಅವ್ರು ಕ್ರೇಜಿಯಾಗಿ ಡ್ಯಾನ್ಸ್ ಮಾಡಿದ್ರು, ಅದು ರವಿ ಸರ್ ಜೊತೆ.
ಅವರು ಅಯ್ಯೋ ಅದೊಂಥರ ಆ ಹೀರೋನ ನೋಡಕ್ಕಂತಾನೆ ಎಷ್ಟೋ ಜನ ಹುಡುಗಿರು ಸಾಯ್ತಾ ಇರ್ತಾರೆ. ಇವಾಗಲೂ ನನಗೆ ಗೊತ್ತಿರೋ ಪ್ರಕಾರ ಎಷ್ಟೊಂದು ಎಷ್ಟೊಂದು ಜನ ಅಮ್ಮಂದಿರು ಅವ್ರಿಗೆ ಫ್ಯಾನು. ಇವಾಗ ಮಕ್ಕಳೆಲ್ಲ ಏ ಯಾರು ರವಿ ಸರ್ ಅವ್ರಿಗಾಗ್ಲೇ ಏಜ್ ಆಗ್ಬಿಟ್ಟಿದೆ ಅಂತಾರೆ, ಆದ್ರೆ ಅವ್ರ ಅಮ್ಮ ಅವ್ರ ಫ್ಯಾನು.
ಹೌದು ಹೌದು
ಆ್ಯಕ್ಚುಲಿ ರವಿ ಸರ್ ಅಂದರೆ ಹುಡುಗಿರೆಲ್ಲ ಸಾಯ್ತಾ ಇದ್ರು, ಕರ್ನಾಟಕನೇ ಅಲ್ಲ ಎಲ್ಲ ಕಡೆನೂ.
ಹೌದು.
ಅಂಥವ್ರು ಬಂದು ನಮ್ಮಮ್ಮನ ಜೊತೆ ಡ್ಯಾನ್ಸ್ ಆಡಿದ್ದಾರೆ, ನಮ್ಮಮ್ಮನ ಜೊತೆ ನಮ್ಮಮ್ಮನೂ ಅವ್ರ ಜೊತೆ ಡ್ಯಾನ್ಸ್ ಆಡಿದ್ರೆ ಅಂದ್ರೆ ಏನೋ ನಮ್ಮಮ್ಮ ಒಂಥರ ಹೀರೋಯಿನ್ ಥರ ಅನ್ಸ್ಬಿಡುತ್ತೆ.